ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕೊಣ್ಣೂರು ಗ್ರಾಮದಲ್ಲಿ ಸರ್ಕಾರ ಆಯೋಜನೆ ಮಾಡಿದಂಥ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮ ನಡೆಸಲಾಯಿತು. ತಾಳಿಕೋಟೆ ಕೊಣ್ಣೂರು ಬೇಟ್ ಪೊಲೀಸ್ ಅಧಿಕಾರಿಗಳಾದಂಥ ಪ್ರಭು ಮಹಾದೇವಪ್ಪ ಗಣಪತಿಯವರು ಮನೆ ಮನೆಗೆ ಭೇಟಿ ನೀಡಿ ವಿಚಾರಿಸಿ, ಪೊಲೀಸ್ ಅಧಿಕಾರಿಗಳು ಮನೆ ಮನೆಗೆ ಹೋಗಿ ವಿಚಾರಿಸಿದಾಗ ಪ್ರತಿ ಮನೆಯವರು ಕೂಡ ಹೇಳಿರುವುದು ಒಂದೇ ಉತ್ತರ, ಓಡಾಡಲು ರಸ್ತೆ ಇಲ್ಲ, ಚರಂಡಿ ಇಲ್ಲ, ಕಸದ ವಾಹನ ಬರುವುದಿಲ್ಲ. ನಾವು ಅನೇಕ ಸಲ ಗ್ರಾಮ ಪಂಚಾಯಿತಿಗೆ ಸದಸ್ಯರಿಗೆ ಹೇಳಿದ್ರು ಕೂಡ ಅವರು ಉಡಾಪೆ ಉತ್ತರ ಕೊಡ್ತಾರೆ ಅಂತ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಹಿಡಿಶಾಪವನ್ನು ಹಾಕಿದರು. ಆಗ ಸಾರ್ವಜನಿಕರು ಯಾವುದೇ ತುರ್ತು ಸಂದರ್ಭದಲ್ಲಿ ನೂರ ಹನ್ನೆರಡು ಪೊಲೀಸ್ ಸಹಾಯವಾಣಿಗೆ ಕರೆ ಮಾಡಬೇಕು. ಮಹಿಳಾ ಮತ್ತು ಮಕ್ಕಳ ಸುರಕ್ಷತೆ, ಹಿರಿಯ ನಾಗರಿಕರ ಸುರಕ್ಷತೆ, ಬಾಲ್ಯ ವಿವಾಹ ತಡೆಗಟ್ಟುವ ಬಗ್ಗೆ, ಕೌಟುಂಬಿಕ ಹಿಂಸಾಚಾರ, ಸೈಬರ್ ಅಪರಾಧ, ಮೊಬೈಲ್ ಕಳ್ಳತನ, ಸಾರ್ವಜನಿಕ ಸ್ಥಳಗಳಲ್ಲಿ ಒಂದು ಸರಾಯಿ ಕೊಡುವುದು, ತಂಬಾಕು, ಮಾವ, ಗುಟ್ಕಾ ತಿಂದು ಸಾರ್ವಜನಿಕ ಸ್ಥಳಗಳನ್ನು ನಾಶಪಡಿಸುವುದು, ಅಂತಹವರ ವಿರುದ್ಧ ಕಾನೂನು ಕ್ರಮ ಜರುಗಿಸುವುದು ಅಂತ ಹೇಳಿದರು. ಸಾರ್ವಜನಿಕರು ಯಾವುದೇ ತುರ್ತು ಸಂದರ್ಭದಲ್ಲಿ ಪೊಲೀಸರ ಸಹಾಯ ಪಡೆಯಬೇಕು. ನೂರ ಹನ್ನೆರಡು ಪೊಲೀಸ್ ವಾಹನಕ್ಕೆ ಕರೆಯನ್ನು ಮಾಡಿದರೆ twenty four into seven police ಅಧಿಕಾರಿಗಳು ನಿಮ್ಮ ಸಹಾಯಕ್ಕಾಗಿ ಬಂದು ನಿಮಗೆ ರಕ್ಷಣೆಯನ್ನು ನೀಡ್ತಾರೆ ಅಂತ ಹೇಳಿದರು. ಪೊಲೀಸ್ ಅಂದರೆ ಭಯ ಬೇಡ, ಪೊಲೀಸ್ ಅಂದರೆ ಗೌರವ ಇರಲಿ ಅಂತ ಹೇಳಿದರು. ವರದಿ ಬಂದೆ ನವಾಜ್ ಕೋಳ್ಯಾಳ್.
ಎಲ್ಲ ಮಚ್ಚರ್ ಪಚ್ಚರ್ ಎಲ್ಲ ಮನ್ಯಾಗೆ ಬರ್ತಾರ್ರಿ. ಎಲ್ಲ ಗಟ್ರಗಳು ಏನ್ ಒಂದು ವ್ಯವಸ್ಥಾನೆ ಇದ್ದಂಗಿಲ್ರಿ, ಏನು ಇಲ್ಲ.
ಒಟ್ಟ ವ್ಯವಸ್ಥಾನ ಇಲ್ರಿ ಇಲ್ಲಿ ಒಟ್ಟ.
ಇಲ್ಲಿ ಈ ಪ್ಲಾಟ್ನಾಗ ಯಾವಾಗ ಮನಿ ಆಗ್ಯಾವ್ರಿ ಒಂದ್ಸಲ
ಎಲ್ಲ ಎಣ್ಣೆ ಆಗ್ಯಾವ್ರಿ, ಎಲ್ಲ ರೊಕ್ಕ ತಗೊಂಡಾರಿ.
ಏನು
ಪಂಚಾಯತ್ ಒಳಗ್ ಪ್ರತಿಯೊಂದು ಕೂಡ ಯೋಜನೆಗಳ ಒಂದು ಹಣ ಬಂದ್ರು ಕೂಡ ಯಾವುದೇ ಹಣ ಇಲ್ಲಿ ಏನು
ನಾವು ಜಾಗ ತಗೊಂಡ್ರೆ ಕಂಡೀಷನ್ ಮಾಡಿ ಎಲ್ಲ ನಾವು ಏನಾರ ಜಾಗ ಸಿಗ ತಗೊಂಡ್ಬಿಡ್ತೀವಿ. ಈಗ ಹಿಂಗಾಗಿ ನಮ್ಮದು ನಿಮ್ಮಂಗೆ ಐತಿ. ಮೊದಲ ಜಾಗ ತಗೊಂಡು ನಾವು ಕಟ್ಟಬೇಕು ಎಲ್ಲ ಸವಲತ್ತು ಕಂಡೀಷನ್.
जागा दिए साला देखो तो प्लाट में कैसा कितना डेली
नहीं बोलते हैं कौन भी जाके बोलते हैं।
नहीं बोलते क्या
रोज मन्याग
झगड़े करना झगड़ा करना बमड़ा बजा।
ರಾಜ್ಯ ಸರ್ಕಾರ ಮನೆ ಮನೆ ಪೊಲೀಸ್ ಸ್ಟೇಷನ್ದ ಒಂದು ಕಾರ್ಯಕ್ರಮ ಮಾಡ್ಯದ. ಅದಕ್ಕೆ ನಿಮ್ಗೆ ಏನಾರ ಸಮಸ್ಯೆ ಇದ್ರ?
ಏನ್ ಇವು ರೋಡಿಂದ ಸಮಸ್ಯೆ ರೀ. ಎಲ್ಲ ನೋಡ್ರಿ, ಇಲ್ಲಿ ರೋಡ್ ಎಲ್ಲ ನೀರ್ ಬಂದ್ರ ಮನ್ಯಾಗ ಹೋಗ್ತಾವ್ರಿ ನೀರ್. ಮಳಿ ಬತ್ತಂದ್ರ ಅದು ಎಲ್ಲ ಭಾಳ ಸಮಸ್ಯೆ ಆಗ್ಬಿಟ್ಟದ್ರಿ.
ಹ್ಞೂ
ಯಾರೂ ಮಾಡಲ್ಲಾಗ್ಯಾರ ಇಷ್ಟು ದಿವಸ ಆದ್ರು. ಎಷ್ಟೋ ವರ್ಷಲಿಂದ ಹಂಗೆ ಐತ್ರಿ ಇದು. ಮಳಿ ಬಂದ್ರು ಹಾ ಈ ಕಣ್ಣು ನೀರ್ ಹೋಗಕ್ನು ಈ ಕಣ್ಣು ಬಂದ್ ಐತ್ರಿ. ಈ ಕಡೆ ಇದ್ರ ಈ ಪೂರಾ ದಾರಿನೂ ಎಲ್ಲ ಎತ್ತರ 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 ಮಾಡ್ಕೊಂಡು ಎಲ್ಲ ಇದು ಮಾಡ್ಬಿಟ್ಟಾರ.
ಸರ್,
ಹಾ ಭಾಳ ತೊಂದ್ರೆ ಐತ್ರಿ.
ಐದು ಫೂಟ್ ಹೈಟ್ ಈ ಮನೆ ಕಟ್ಟನ ಫಸ್ಟ್ ಐತಲ್ಲ, ಐದು ಫೂಟ್ ಇದ್ದದ್ದು ಜೀರೋ ಪಾಯಿಂಟ್ ಆಗೈತಿ.
ಪೂರಾ ಒಳಗ್ ಇತ್ರಿ ಇವು ಮನಿಗಳೆಲ್ಲ. ಹಾ,
ಐದು ಫೂಟ್ ಹೈಟ್ ಐತದ ಈ ಮನಿ ರೀ ನಂದು. ಈ ಮನೆ
ಇಷ್ಟು ವರ್ಷ.
ಗ್ಯಾಪು ಏನು ಸಮಸ್ಯೆ ಐತ್ರಿ?
ಏನಿಲ್ಲ.
ಮೊಬೈಲ್ ನಂಬರ್ ಐತ್ರಿ?
ಮೊಬೈಲ್ ನಂಬರ್ ನಮ್ಮ ಗೌಡಂದು ಐತಿ.
ಹೌದಾ, ಹೇಳ್ರಿ.